ಬಿಜೆಪಿ ಪ್ರೊಟೆಸ್ಟ್ ಮಾಡ್ತು, ಸಿಎಂ ಅವರು ರಾಜೀನಾಮೆ ಕೊಡಬೇಕು ಅಂದ್ರೆ ಪಾರ್ಟಿ ಪರ್ಸೆಂಟ್ ಸರ್ಕಾರ ಅಂತೇಳಿ ಅಧಿಕಾರಕ್ಕೆ ಬಂದರು. ಆ ಕಡೆ ಮೈಸೂರಲ್ಲಿ ಸೈಟ್ನಲ್ಲೂ ಹಗರಣ ಮಾಡಿದ್ದಾರೆ, ಇಲ್ಲಿ Valmiki ನಿಗಮದಲ್ಲಿ ಹಗರಣಗಳಾಗಿದೆ ಅನ್ನುವಂಥ ಆರೋಪ.
ಅದಕ್ಕಿದೆ ಅದಕ್ಕೆ ಅಂತ ಕಾನೂನಿನಲ್ಲಿ ತನಿಖೆ ನಡೀತಾ ಇಲ್ಲ, ನಡೀತಾ ಇಲ್ಲ ಅನ್ನೋದು ನಡೀಲಿ, ವರದಿ ಬರಲಿ. ವರದಿ ಬಂದ್ಮ್ಯಾಗ ಈಗಾಗಲೇ ಸಂಬಂಧಪಟ್ಟ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ. ಸೊ ಇನ್ನೂ ಅಂತಿಮವಾಗಿ ಬರಬೇಕದು, ಇನ್ನೂ ಬಂದಿಲ್ಲ. ಮೇಲ್ನೋಟಕ್ಕೆ ಆರೋಪ ಅಷ್ಟೇ. ಬಂದ ಮ್ಯಾಗ ಅದು ಕ್ರಮ ಕೈಗೊಳ್ತಾರೆ, ಅದನ್ನ ಯಾರು ಉಳಿಸುವಂಥ ಪ್ರಶ್ನೆ ಇಲ್ಲ.
ಸಿಎಂ ಕುಮ್ಮಕ್ಕಿಲ್ಲದೆ ಇದು ಆಗಿಲ್ಲ ಅನ್ನುವಂಥ ಆರೋಪ ಸರ್.
ಅದಾಗಲಿ, ಚ ಪೂರ್ತಿ ಎಸ್ ಐ ಟಿ ತನಿಖೆ ಆಗಲಿ, ಬಂದ ಮ್ಯಾಗ ಅದು ಸತ್ಯಾಂಶ ಹೊರಗೆ ಬಂದೇ ಬರ್ತದೆ, ಮುಚ್ಚಿಡುವಂಥ ಪ್ರಶ್ನೆ ಇಲ್ಲ.
Okay
Okay, thank you.
B J P protest ಮಾಡ್ತು, ಸಿಎಂ ಅವರು ರಾಜೀನಾಮೆ ಕೊಡಬೇಕು ಅಂದ್ರೆ ಪಾರ್ಟಿ ಪರ್ಸೆಂಟ್ ಸರ್ಕಾರ ಅಂತೇಳಿ ಅಧಿಕಾರಕ್ಕೆ ಬಂದರು. ಆ ಕಡೆ ಮೈಸೂರಲ್ಲಿ ಸೈಟ್ನಲ್ಲೂ ಹಗರಣ ಮಾಡಿದ್ದಾರೆ, ಇಲ್ಲಿ Valmiki ನಿಗಮದಲ್ಲಿ ಹಗರಣಗಳಾಗಿದೆ ಅನ್ನುವಂಥ ಆರೋಪ.
ಅದಕ್ಕಿದೆ ಅದಕ್ಕೆ ಅಂತ ಕಾನೂನಿನಲ್ಲಿ ತನಿಖೆ ನಡೀತಾ ಇಲ್ಲ, ನಡೀತಾ ಇಲ್ಲ ಅನ್ನೋದು ನಡೀಲಿ, ವರದಿ ಬರಲಿ. ವರದಿ ಬಂದ್ಮ್ಯಾಗ ಈಗಾಗಲೇ ಸಂಬಂಧಪಟ್ಟ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ. ಸೊ ಇನ್ನೂ ಅಂತಿಮವಾಗಿ ಬರಬೇಕದು, ಇನ್ನೂ ಬಂದಿಲ್ಲ. ಮೇಲ್ನೋಟಕ್ಕೆ ಆರೋಪ ಅಷ್ಟೇ. ಬಂದ ಮ್ಯಾಗ ಅದು ಕ್ರಮ ಕೈಗೊಳ್ತಾರೆ, ಅದನ್ನ ಯಾರು ಉಳಿಸುವಂಥ ಪ್ರಶ್ನೆ ಇಲ್ಲ.
ಸಿಎಂ ಕುಮ್ಮಕ್ಕಿಲ್ಲದೆ ಇದು ಆಗಿಲ್ಲ ಅನ್ನುವಂಥ ಆರೋಪ ಸರ್.
ಅದಾಗಲಿ, ಚ ಪೂರ್ತಿ ಎಸ್ ಐ ಟಿ ತನಿಖೆ ಆಗಲಿ, ಬಂದ ಮ್ಯಾಗ ಅದು ಸತ್ಯಾಂಶ ಹೊರಗೆ ಬಂದೇ ಬರ್ತದೆ, ಮುಚ್ಚಿಡುವಂಥ ಪ್ರಶ್ನೆ ಇಲ್ಲ.
okay.
Okay, thank you.